Hi hello welcome back to my channel Shylu vlogs. After a long time ನನ್ನ ಶೈಲು ವ್ಲಾಗ್ಸ್ ಚಾನಲ್ಗೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಾನು ಖುಷಿಯಿಂದಲೇ ವಿಡಿಯೋಸ್ನ ಮಾಡ್ತಾ ಇದ್ದೀನಿ. ಒಂದು ಕಡೆ ಬೇಜಾರು, ಫಸ್ಟ್ ಆಫ್ ಆಲ್ ಒಂದಷ್ಟು ಕ್ವಶನ್ಸ್ಗಳು ಬಂದಿದ್ದಾವೆ. ನಮ್ಮ ಮಮ್ಮಿ ಚಾನಲ್ಗೆ ಹೋಗಿ ಕಾಮೆಂಟ್ಗಳನ್ನ ಮಾಡ್ತಾ ಇರ್ತೀರ, ಅದಕ್ಕೆಲ್ಲ ಆನ್ಸರ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಆಫ್ ಆಲ್ ಏನಪ್ಪ ಅಂತ ಅಂದರೆ, ನಂದು ಹೊಸ ಚಾನಲ್ ಕೂಡ ಇದೆ, ಖುಷಿ ಇನ್ಫಾರ್ಮೇಷನ್ ಅಡ್ಡ ಅಂತ. ಲಿಂಕ್ ನನ್ನ ಡಿಸ್ಕ್ರಿಪ್ಷನಲ್ಲೇ ಇದೆ, ನೋಡಿ. ಆ, ನಾನು ಪೋಸ್ಟ್ ಎಲ್ಲ ಪೋಸ್ಟ್ ಮಾಡ್ತಾ ಇರ್ತೀನಿ ಈ ಚಾನಲಲ್ಲೂ ಆ ಚಾನಲ್ ಬಗ್ಗೆ. ಬಟ್ ತುಂಬ ಜನ ಹೇಳ್ತಿರ್ತೀರ ನಾನು ನಿಮಗೆ ಸಪೋರ್ಟ್ ಮಾಡ್ತೀವಿ ಸಪೋರ್ಟ್ ಮಾಡ್ತೀವಿ ಅಂತ. ಬಟ್ ನಾನು ಆ ವಿಡಿಯೋ ಅಂದರೆ ಕಂಟೆಂಟ್ ಇರುವಂಥ ವಿಡಿಯೋ, ಜನರಿಗೆ ಒಂದಷ್ಟು ಯೂಸ್ಫುಲ್ ಆಗುವಂಥ ವೀಡಿಯೋಸ್ನೇ ನಾನು ಆ ಚಾನಲಲ್ಲಿ ಮಾಡ್ತಾ ಇರೋದು. ಬಟ್ ಇಲ್ಲಿ ಸಿಕ್ಕಿದಂಥ ಸಪೋರ್ಟ್ ನನಗೆ ಆ ಚಾನಲಲ್ಲಿ ಸಿಗ್ತಾ ಇಲ್ಲ. ಆ, ಆಗಿದ್ದೀರಾ, ಸಬ್ಸ್ಕ್ರೈಬರ್ ಆಗಿದ್ದೀರಾ, ಒಂದು ಟೂ ಹಂಡ್ರೆಡ್ ಸಮಥಿಂಗ್ ಸಬ್ಸ್ಕ್ರೈಬರ್ ಆಗಿದ್ದೀರಾ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ವೀಡಿಯೋಸ್ನ ನೋಡಿ, ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ. ಏನಕ್ಕೆ ನೀವು ಸಪೋರ್ಟ್ ಮಾಡ್ತಿಲ್ಲ ಅಂತ ನನಗೆ ಗೊತ್ತಿಲ್ಲ. ನಾನು ವ್ಲಾಗ್ ಮಾಡಬೇಕಾದ್ರೆ ಕಂಟೆಂಟ್ ವೀಡಿಯೋ ಏನಾದರೂ ಮಾಡಿ ನೋಡೋದಕ್ಕೆ ಬೋರ್ ಆಗುತ್ತೆ ಬೋರ್ ಆಗುತ್ತೆ ಅಂತ ಅನ್ನೋರಿ. ಡೈಲಿ ಶಾಪಿಂಗ್ ವಿಡಿಯೋ, ಡೈಲಿ ಅಲ್ಲೋದೆ ಇಲ್ಲೋದೆ ಅಂದ್ಕೊಂಡು ಡೈಲಿ ಏನೂ ಮಾಡೋದಕ್ಕಾಗೋದಿಲ್ಲ ಅಲ್ವಾ? ಹೌಸ್ ವೈಫ್ ಅಂತ ಅಂದರೆ ಕೆಲಸ ಇದ್ರೆ ಮಾತ್ರ ಹೊರಗಡೆ ಹೋಗ್ತೀವಿ, ವೀಡಿಯೋಸ್ನ ಮಾಡ್ತೀವಿ. ಏನೂ ಇಲ್ಲ ಅಂತಂದರೆ ನಾರ್ಮಲ್ ಡೈಲಿ ರೂಟೀನಲ್ಲಿ ಏನೇನೆಲ್ಲ ಮಾಡಿರ್ತೀವಿ ಕೆಲಸಗಳು, ಅದನ್ನು ಆ್ಯಡ್ ಮಾಡ್ತಾ ಹೋಗ್ತೀವಿ. ಬಟ್ ಇದು ಕಂಟೆಂಟ್ಗೋಸ್ಕರ ಅಂತಲೇ ಒಂದು ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ, ಖುಷಿ ಇನ್ಫಾರ್ಮೇಷನ್ ಅಡ್ಡ ಅಂತ. ನಿಮ್ಮ ಪ್ರೀತಿ ಸಪೋರ್ಟ್ ನನಗೆ ಖಂಡಿತವಾಗ್ಲೂ ಬೇಕು. ನೀವೆಲ್ಲರೂ ಬರ್ತೀರಾ ಅಂತ ಅನ್ಕೋತೀನಿ ಆ ಚಾನಲ್ಗೆ. ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡೋಣ ಎಷ್ಟು ಜನ ಬರ್ತೀರಾ ಅಂತ. ಏನಕ್ಕೆ ಇದ್ರಲ್ಲಿ ವಿಡಿಯೋ ಮಾಡ್ತಿಲ್ಲ, ಏನಕ್ಕೆ ವಿಡಿಯೋ ಮಾಡ್ತಿಲ್ಲ ಅಂತ ಒಂದಷ್ಟು ಜನ. ಸೊ ನಾನು ಹೇಳ್ದಂಗೆ ವ್ಲಾಗ್ಸ್ನ ಮಾಡ್ತೀನಿ, ಆ, ಸ್ವಲ್ಪ ಸಮಥಿಂಗ್ ಸ್ಪೆಷಲ್ ಅನ್ನೋ ವ್ಲಾಗ್ಸ್ಗಳನ್ನ ಇದ್ರಲ್ಲಿ ಅಪ್ಲೋಡ್ ಮಾಡ್ತೀನಿ. ಬಟ್ ಅದರಲ್ಲಿ ರೆಗ್ಯುಲರ್ ಆಗಿ ಡೈಲಿ ವಿಡಿಯೋಸ್ ಒಂದರಿಂದ ಎರಡು ವಿಡಿಯೋಸ್ ಆದರೂ ಅಲ್ಲಿ ಅಪ್ಲೋಡ್ ಆಗ್ತಾ ಇರುತ್ತೆ, ಯೂಸ್ಫುಲ್ ವಿಡಿಯೋಸು. ಸೊ ಯೂಸ್ಫುಲ್ ಆಗೇ ಆಗುತ್ತೆ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನೀವು ಒನ್ ಟೈಮ್ ಬನ್ನಿ ಅಲ್ಲಿಗೆ ಸಬ್ಸ್ಕ್ರೈಬ್ ಆಗಿ. ಯಾವುದೇ ರೀತಿಯ ದುಡ್ಡಂತೂ ಕಟ್ಟೋ ಅವಶ್ಯಕತೆ ಇಲ್ಲ ಅಲ್ಲಿಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ. ನೀವು ಬಂದು ನೋಡಿ ಸಬ್ಸ್ಕ್ರೈಬ್ ಆಗಬೇಕು ಅಷ್ಟೇನೆ. ಮತ್ತು ಇನ್ನೊಂದಷ್ಟು ಜನ ಕೇಳ್ತಾ ಇದ್ರಿ, ನಮ್ಮ ಮಮ್ಮಿ ಕಮೆಂಟ್ ಮಾಡಿರೋದು ಶೈಲು ಪ್ರೆಗ್ನೆಂಟಾ, ಅದಕ್ಕೆ ವೀಡಿಯೋಸ್ ಮಾಡ್ತಾ ಇಲ್ಲ ಈ ಚಾನಲಲ್ಲಿ ಅಂತ. ಸೊ ಎಲ್ಲದ್ರ ಬಗ್ಗೆ ಮಾಹಿತಿನ ನಾನು ಕೊಡ್ತೀನಿ, ಸಮಥಿಂಗ್ ನ್ಯೂ ಅನ್ನೋದನ್ನೆಲ್ಲ ಕೊಟ್ಟೆ ಕೊಡ್ತೀನಿ ಖಂಡಿತವಾಗ್ಲೂ. ಆ ಚಾನಲ್ಗೂ ಬನ್ನಿ, ಒಂದಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಕೂಡ ನಾನು ಅಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ನೀವು ಬಂದು ಸಪೋರ್ಟ್ ಮಾಡಿದ್ರೆ ಹೇಳೋದಕ್ಕೆ ಏನು ತೊಂದರೆ ಇಲ್ಲ ನನಗೆ. ಆದಷ್ಟು ಬೇಗ ಬೇಗ ಶೇರ್ ಮಾಡ್ತೀನಿ ಎಲ್ಲ, ಏನೇ ಗುಡ್ ನ್ಯೂಸ್ ಇರಲಿ, ಏನೇ ವಿಷಯಗಳಿರಲಿ, ಸೊ ಆದಷ್ಟು ಬೇಗ ಶೇರ್ ಮಾಡ್ತೀನಿ.
ಸಪೋರ್ಟ್ ಮಾಡೇ ಮಾಡ್ತೀರಾ ಅಂತ ಅನ್ಕೋತೀನಿ. ಇನ್ನೇನು ನಿಯರ್ ಸಿಕ್ಸ್ಟಿ ತೌಸಂಡ್ ಫಾಲೋವರ್ಸ್ ಇದ್ದಾರೆ ನನ್ನ ಈ ಯೂಟ್ಯೂಬ್ ಚಾನಲಲ್ಲಿ. ಬಟ್ ಅದ್ರಲ್ಲಿ ಅರ್ಧ ಪರ್ಸೆಂಟ್ ಆದರೂ ಬರೋದು ಬೇಡವಾ ಅಲ್ಗೆ ಅಂತ ನಾನು ಶಾಕ್ ಆದೆ. ಸೊ ಒಂದಷ್ಟು ಜನ ನೋಡಿರಲ್ಲ, ಟೈಮ್ ಇರಲ್ಲ, ಸೊ ಹಾಗಾಗಿ ನೀವು ಬಂದಿರೋದಿಲ್ಲ ಅಂತ ಅನ್ಕೋತೀನಿ. ದಯವಿಟ್ಟು ಬೇಗ ಬೇಗ ಬಂದು ಆ ಚಾನಲ್ನ ಸಬ್ಸ್ಕ್ರೈಬ್ ಆಗ್ತೀರಾ ಅಂತ ಅಂದ್ಕೊಂಡು ನನ್ನ ಲಿಂಕನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಹಾಗೆ ನಿಮಗೆ ಏನೋ ತೋರಿಸ್ತೀನಿ ನಾನು, ಬನ್ನಿ. ಸೊ ಏನಪ್ಪ ತೋರಿಸ್ತೀನಿ ಅಂತ ಅಂತಂದರೆ, ನಮ್ಮ ಮನೇಲಿ ಒಂದು ಪುಟಾಣಿ ಬೇಬಿ ಇದೆ ಅಲ್ವಾ, ನನ್ನ ಮಗ, ಅವನಿಗೋಸ್ಕರ ಎಷ್ಟೆಲ್ಲ ಗೊಂಬೆಗಳು ನೋಡಿ ಹೊಸ್ದಾಗಿ ಇವಾಗ ಬಂದಿರೋದು, ಅವ್ನು ಇನ್ನೂ ನೋಡಿಲ್ಲ, ಅವ್ನಿಗೆ ಸರ್ಪ್ರೈಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮನೇಲಿ ಚಿಕ್ಕ ಮಕ್ಳಿದ್ರು ಅಂತ ಅಂದರೆ ಗೊಂಬೆಗಳ ಜೊತೆ ಆಟ ಆಡೋದು, ಟೆಡ್ಡಿ ಇಟ್ಕೊಂಡು ಆಟ ಆಡೋದು. ಸೊ ಎಷ್ಟೆಲ್ಲ ಇದೆ ಅಂತಂದರೆ, ಸೊ ಇಷ್ಟನ್ನ ಅವನಿಗೋಸ್ಕರ ಪ್ರೀತಿಯಿಂದ ಇನ್ಸ್ಟಾಗ್ರಾಮಲ್ಲಿ ಒಂದು ಲಿಟಲ್ ಬೇಬಿ ಕಾಂಟೆಸ್ಟ್ ಅಂತ ಇವಾಗ ಕಾಂಟೆಸ್ಟ್ಗಳು ನಡೀತಾ ಇರುತ್ತೆ, ಅದರಿಂದ ತರಿಸ್ ಕಳಿಸ್ಕೊಟ್ಟಿದ್ದಾರೆ. ಸೊ ಅವ್ನು ನೋಡಿ ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅಂತ ಗೊತ್ತಿಲ್ಲ, ಬಟ್ ಇಷ್ಟೆಲ್ಲ ಅವನಿಗೇನೆ. ಚೆನ್ನಾಗಿದೆ ಅಲ್ವಾ ಒಂಥರ. ಸೊ ನಾನು ನನ್ನ ಚಾನಲಲ್ಲಿ ಲಿಂಕ್ ಹಾಕಿರ್ತೀನಿ, ಪ್ಲೀಸ್ ಬನ್ನಿ ಸಪೋರ್ಟ್ ಮಾಡಿ. ಬಟ್ ಏನಕ್ಕೆ ಬರ್ತಿಲ್ಲ ಅಂತ ನನಗೂ ಗೊತ್ತಿಲ್ಲ ಸೀರಿಯಸ್ ಆಗಿ. ನಿಮ್ಮ ಪ್ರೀತಿ ಯಾವಾಗಲೂ ಇದ್ದೇ ಇರುತ್ತೆ ಅಂತ ಅಂದ್ಕೊಂಡಿರ್ತೀನಿ, ಬಟ್ ನೋಡಿರಲ್ಲ, ಅದೇ ಕಾರಣಾಂತರಗಳಿಂದ ಬಂದಿರೋದಿಲ್ಲ ಅಷ್ಟೇ ಅಂತ ಅನ್ಕೋತೀನಿ. ಸೊ ಪ್ಲೀಸ್ ಬೇಗ ಬೇಗ ಬನ್ನಿ, ಆ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ. ತುಂಬ ಜನ ಯೂಸ್ಫುಲ್ ವೀಡಿಯೋಸ್ ಅಂತಲೂ ಹಾಕ್ತಾ ಇರ್ತೀರ, ಬಟ್ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಯೂಟ್ಯೂಬ್ ಅಂತ ಅಂದಮೇಲೆ ಈಸಿಯಾಗಿ ಸಿಗೋದಿಲ್ಲ ಏನನ್ನು, ಕಷ್ಟಪಟ್ಟರೆ ಸ್ಟೆಪ್ ಬೈ ಸ್ಟೆಪ್ ಮುಂದಕ್ಕೆ ಹೋಗೋಕ್ಕಾಗೋದು ಅಲ್ವಾ. ಸೊ ಆದಷ್ಟು ಬೇಗ ಒಳ್ಳೊಳ್ಳೆ ನ್ಯೂಸ್ಗಳನ್ನ ಶೇರ್ ಮಾಡ್ತಾ ಇರ್ತೀನಿ. ಸೊ ಬೇಗ ಬೇಗ ಬನ್ನಿ, ಆ ಚಾನಲ್ಗೂ ಸಪೋರ್ಟ್ ಮಾಡಿ.
ಹಾಂ, ಒನ್ ಅವರು ಅವ್ನ ಇಂಟ್ರೆಸ್ಟ್ ಹೆಂಗಿರುತ್ತೆ ಹಂಗೆ. ಹೋಮ್ವರ್ಕ್ ಮುಗಿಬೇಕು ಒಟ್ಟು.
ಜಾಸ್ತಿ ಅವ್ನಿಗೆ ಇದು ಮಾಡಲ್ಲ. ಹೋಮ್ವರ್ಕ್ ಮುಗೀತು ಒಂದು, ಆಲ್ರೆಡಿ ಬರೆದಾಗಿದೆ ಹೋಮ್ವರ್ಕ್.
ಬಿಡು, ಇಲ್ಲ ನೋಡು. ಸಾಕು ಸಾಕು, ಹುಡುಗಿ ಅಂತಾರೆ ಆಮೇಲೆ ನೈಲ್ ಪಾಲಿಶ್ ಥರ ಹಾಕೊಂಡಿದ್ಯಾ ಅಂತ. Okay, what is your name?
My ಹಾಕಮ್ಮ.
ಹ್ಞೂ, ಕೈ ಕಟ್ಟು ಮೊದಲು.
ಹ್ಞೂ,
ನಾನು ಹೇಳಲ್ಲ.
ಫೋಲ್ಡ್ ಮಾಡು. ಈಗ ಹೇಳುತ್ತೆ.
ಇಲ್ಲಿ ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಈಗ, ಗೊತ್ತಾಗ್ಬೇಕಲ್ಲ ನೀನು ಕಲ್ತಿದ್ದೀಯ ಅಂತ. ಹೇಳೀಗ.
What is your name?
ಜೋರಾಗಿ ಹೇಳ್ಬೇಕು.
My name Kush Gowda.
ಅಷ್ಟು ಜೋರಾಗಲ್ಲ, ಸ್ಕೂಲಲ್ಲಿ ಹೆಂಗೆ ಹೇಳ್ತೀಯ ಹಂಗೆ.
ಸ್ವಲ್ಪ
ಇಲ್ಲಿ ನೋಡು, ಇಲ್ಲಿ ನೋಡ್ಕೊಂಡು ಹೇಳು.
ಇಲ್ಲಿ ನೋಡು ಅಮ್ಮಮ್ಮ.
My name
What is ಹಾಂ
My name is Kush Gowda, ಕರೆಕ್ಟಾಗಿ ಹೇಳು.
my name is Kush Gowda.
Very good, ಅಲ್ಲಿ ನೋಡ್ಕೊಂಡು ಹೇಳು.
ಓಕೆ.
What is your father name?
Father name
ಹ್ಞೂ,
ಹಾಂ,
Sunil S V.
ಕರೆಕ್ಟಾಗಿ ಅಲ್ಲಿ ನೋಡ್ಕೊಂಡು ಹೇಳು.
ಈ ಕಡೆ ನೋಡಿ ಕೇಳು.
Sunil S P.
Sunil S V.
What is your mother name?
Mother name
ಹ್ಞೂ,
Mama is Mama is college ಸೇರ್ಕೊಂಡೈತೆ.
ಹಾಂ, ಏಯ್
ಹೆಸರು ಸುನಿಲ್.
ಏನೇನೇನು
ಮಮ್ಮ, ನಮ್ಮಮ್ಮ ಈಸ್ ಕಾಲೇಜಿಗೆ ಸೇರ್ಕೊಂಡೈತೆ, Shailu Sunil.
ಏನು ಅದು?
ನಿನ್ college ಹೆಸರೇನು?
Okay okay, what's your school name?
My name ನಿನ್ full name?
ನಂದು New Cambridge.
ಹಾಂ,
Which standard you are?
I am L K G sir winner.
ಹಾಂ,
ನಿನ್?
ನಾನು U K G winner.
ನಾನು L K G winner.
Wow, super, good.
Okay, what's your grandmother name? Kush.
Camera name
ಹಾಂ,
ಕರೆಕ್ಟಾಗಿ ಕೂರಿ ಹೇಳು ಕಂದ.
ಇದು
Grand mother grand mother grand mother
grand ಅಂದ್ರೆ ಅಮ್ಮಮ್ಮ.
ಅಮ್ಮಮ್ಮನ ನೇಮ್ ಏನು?
ಏಯ್, ಅಮ್ಮಮ್ಮ ನೇಮ್ ಹೇಳು.
ಅವಲಕ್ಕಿ.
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 ನನ್ನ ಹೆಸರು ಅವಲಕ್ಕಿನೇನು?
Lucky.
Lucky.
Lucky. Oh my god, Lucky ಅಲ್ಲ, ನನ್ನ ಹೆಸರು ಹೇಳು.
ಅಮ್ಮಮ್ಮನ
ಲಕ್ಷ್ಮಿ.
ಲಕ್ಷ್ಮಿ. ಅದಕ್ಕೆ ಯಾಕೆ ಇಷ್ಟು ನಾಟಕ ಆಡ್ದೆ? ಅವಲಕ್ಕಿ ಲಕ್ಕಿ.
ಅವಲಕ್ಕಿ.
ನೋಡಿ, ಈಗ ನನ್ನ ಕರೆಯೋದು ಅವನು ಮನೇಲಿ ಬುಜ್ಜಿ ಕರೆಯೋದು ಹಿಂಗೇನೆ, ಅವಲಕ್ಕಿ ಲಕ್ಕಿ.
Okay, what is your ಅಮ್ಮಮ್ಮ ಗ್ರ್ಯಾಂಡ್ ಮದರು?
ಗ್ರ್ಯಾಂಡ್ ಮದರ್ ಸುನಿಲ್. ತಾತನ ಫ್ರೆಂಡ್ ಅಮ್ಮಮ್ಮ.
ತಾತನ ಫ್ರೆಂಡ್.
ತಾತ, ಅವ್ರ ತಾತನ ಫ್ರೆಂಡು ಅಮ್ಮಮ್ಮ.
ಡ್ಯಾಡಿ ತಾತನ ಫ್ರೆಂಡು.
ಗ್ರ್ಯಾಂಡ್ ಫಾದರ್ ನೇಮ್ ಏನು?
ತಾತ, ಅವ್ರ ಡ್ಯಾಡಿ ತಾತನ ಫ್ರೆಂಡು ಅಮ್ಮಮ್ಮ ನಾನಂತೆ.
ಡ್ಯಾಡಿ ತಾತ
ಡ್ಯಾಡಿ ತಾತ ಹೆಸರು ಸ್ವಾಮಿಗೌಡ.
ಸೋಮಿ ಗೌಡ.
ಅವ್ವ, ಎಷ್ಟು ಚೆನ್ನಾಗಿ
ನಮ್ಮ
ವೆರಿ.
ಹೇಳುತ್ತೆ ಸ್ವಾಮಿಗೌಡ ಅಂತ.
ನಮ್ಮ ಮಾವ ಹೆಸರು
ಹ್ಞೂ, ಮೋವ.
ಅವ್ರ ಮಾವನ ಹೆಸರು
ಹ್ಞೂ, ನಿಮ್ಮ ಮಾಮನ ಹೆಸ್ರೇನು?
ನಮ್ಮ ಮಾವ ಹೆಸರು ಅನಿಮಯ್ಯ.
ಅಳಿಮಯ್ಯ. ಅವನು ಏನೋ ಅಳಿಮಯ್ಯ ಅನ್ನೋದು. ನಿಮ್ಮ ಮಾವನ ಹೆಸರೇನು?
ನನ್ನ ಅನಿಮಯ್ಯ ಅಂತ.
ಹ್ಞೂ, ನಿನ್ನ ಅಳಿಮಯ್ಯ ಅಂತ ಅನ್ಬೇಕು ಮಾಮ.
ಮಾಮನ ಹೆಸ್ರೇನು?
ಹೇಳು.
ಶಾರ್ಟ್ ಫಾರ್ಮಲ್ಲಿ ಕರಿತೀಯಲ್ಲ ನಿಮ್ಮ ಮಾಮನ ನೇಮು?
ವಿಸು ಮಾಮ.
ವಿಶು ಮಾಮ.
ಹ್ಞೂ, ವಿಸು ಮಾಮ ಗೊತ್ತು ತಾನೆ?
ಹ್ಞೂ, ಇವತ್ತು ಏನು ತೆಗ್ಸ್ಕೊ ಬಂದೆ?
ಏನು ತಗ್ಸ್ಕೊ ಬಂದೆ ಅವನ ಹತ್ರ?
ಗೋಬಿ ಪಾನಿಪುರಿ.
ಯಾರ ಕೈಲಿ ತೆಗ್ಸ್ಕೊ ಬಂದೆ ಗೋಬಿ ಪಾನಿಪುರಿನ?
ಮಾಮ.
ಮಾಮ ಕೈಲಿ. ನೀನು ತಿನ್ಬೇಡ್ದು ಅಂದ್ರೆ ಇವತ್ತು ಹೋಗಿ ತೆಗ್ಸ್ಕೊ ಬಂದಿದೆ ಅಲ್ವಾ?
ಬ್ಯಾಡ್ ಇವನು.
ನಾನು ಗುಡ್ಡು.
ಬೇಡ ಬೇಡ
ಸರಿ, ಜನವರಿ ಫೆಬ್ರವರಿ ಹೇಳಿ ಇವಾಗ.
ಹೇಳು.
ನಾನು
Good good, very very good. ಹೇಳು.
January, February, March, April, May, June, July, October, August, September,
August. ಹ್ಞೂ ಹಾಂ ಹಾಂ
October, December, December, November, December.
November. ಹಾಂ December. Sunday Monday.
Sunday, Monday, Tuesday, Wednesday.
ಜೋರಾಗಿ ಹೇಳಿ, ಕೇಳಿಸ್ತಲ್ಲಿ.
Sunday, Monday, Tuesday.
ಅಯ್ಯೋ ಅಯ್ಯೋ,
ಯಾಕೋ ಕೂರ ಹೇಳ.
ಕರೆಕ್ಟಾಗಿ ಹೇಳಿ ಇಲ್ಲಿ.
ಸಂಡೇ.
Sunday,
ಹ್ಞೂ
Sunday, Sunday, Monday, Tuesday, Sunday,
ಅಯ್ಯೋ. ಹ್ಞೂ
ಅಯ್ಯೋ.
Monday, Tuesday, Wednesday, Friday, Thursday, Thursday, Thursday ಆದಮೇಲೆ ಸಂಡೇ, ಮಂಡೇ, ಟ್ಯೂಸ್ಡೇ.
ಹಾಂ ಹಾಂ ಹ್ಞೂ ನೀನು ಕರೆಕ್ಟಾಗಿ ಹೇಳ್ತಿಲ್ಲ, ಎಲ್ಲಿ ಕಡ್ಡಿ ಹೇಳು.
ಬೇಡ.
ಸಂಡೇಯಿಂದ ಹೇಳು.
Sunday, Monday, Tuesday, Wednesday, Thursday, Friday,
ಹ್ಞೂ ಹಾಂ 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 ಲಾಸ್ಟ್.
Saturday.
ಏ ಚಪ್ಪಾಳೆ ಖುಷ್ ಬೇಬಿ.
ವೆರಿ ಗುಡ್. ಆಮೇಲೆ ನೇನು ಅ ಆ ಇ ಹೇಳು. ಅ ಆ ಇ ಹೇಳ್ಕೊಟ್ಟಿಲ್ಲ ಸ್ಕೂಲ್.
ಅ ಆ ಇ ಈ ಅ ಆ ಇ ಈ ಓ ಓ ಓ ಓ.
ಏ ಹಂಗ ಮಮ್ಮ ಹೇಳ್ಕೊಡ್ತದ ನಿಂಗೆ ಮನೇಲಿ, ಸ್ಕೂಲಲ್ಲಿ ಹೇಳಿಲ್ಲ ಅಂದ್ರೂ.
ಅ ಆ
ಸಣ್ಣ ಬೋರ್ಡಲ್ಲಿ ಬರೋಣ.
ಏನ ಸಣ್ಣ ಆಮೇಲೆ ಬರೀ ಬೇಗ, ಫಸ್ಟ್ ಹೇಳು.
ಸಣ್ಣ ಬೋರ್ಡಲ್ಲಿ ಬರೋಣ. ಬೋರ್ಡಲ್ಲಿ ಬರೋಣ.
ಸರಿ.
ಅ ಆ ಇ ಹೇಳು.
ಅ ಆ.
ಹೇಳಲ್ಲ, ಫ್ರೂಟ್ಸ್ ಫಸ್ಟ್ ಹೇಳ್ಬೇಕು.
ಏ ಖುಷ್.
ಸರಿ, ಈಗ ನೋಡಿ ಮಮ್ಮಿ, ಇದೇನು fruit?
Strawberry, mango, apple, banana, pineapple. ಗೊತ್ತಿಲ್ಲ.
ವೆಜಿಟೇಬಲ್ ಅದು.
ವೆಜಿಟೇಬಲ್
ಏನು ವೆಜಿಟೇಬಲ್ ಇದು?
ಗೊತ್ತಿಲ್ಲ.
Capsicum,
capsicum ಗೊತ್ತಿಲ್ಲ.
brinjal,
Brinjal, capsicum, onion, peas, potato.
onion, peas, potato. ಇನ್ನು ವೆಜಿಟೇಬಲ್ಸ್ಗೆ ಹೋಗಿಲ್ಲ ನೀವು.
ಹಾಂ, ಇವಾಗ A B C D.
One two three.
One, two, three, four, five, six, seven, eight, nine, ten, eleven, fourteen, sixteen, seventeen, eighteen, seventeen,
wow, ಟೆನ್ವರೆಗೂ ಚೆನ್ನಾಗಿ ಬರುತ್ತೆ, ಇನ್ನು ಮುಂದಕ್ಕೆ ಎಗರ್ಸ್ಕೊ ಹೋಗ್ತಾ ಇದ್ದಾನೆ.
ಟ್ವೆಂಟಿವರೆಗೂ ಎಗರಿಸ್ತಾನೆ ಇನ್ನು ಲೆವೆನಿಂದ.
ಟ್ವೆಂಟಿವರೆಗೂ ಎಗರ್ಸ್ಕೊಂಡು ಹೋಗ್ತಾನೆ.
seventeen.
ಟೆನ್ವರೆಗೂ ಚೆನ್ನಾಗಿ ಬರುತ್ತೆ ನೋಡಿ.
ಎ ಬಿ ಸಿ ಡಿ ಹೇಳು ಮಗನೇ. ಎ.
ಖುಷ್ ಸುಮಾರಾಗೆಲ್ಲ ಕಲ್ತ್ಕೊಂಡಿದ್ದಾನೆ, ಖುಷಿ ಆಗ್ತಿದೆ.
A B C D E F G S I J. ಇದು ನನ್ನ ಹೆಸರು.
ಹಾಂ, H I J
ಸರಿ.
S I ಇದನ್ನು ನನ್ನ ಹೆಸರು.
J K.
ಅಯ್ಯೋ.
J K L M N O P Q R S T.
ಹಾಂ
First ಇಲ್ಲಿ.
ಹಾಂ O P Q R S T
ಹ್ಮ್ ತರಲೆ.
ಹಾಂ, ಇಲ್ಲಿರು, ಹಂಗೆ ಇರಬೇಕು.
U
ಅಯ್ಯೋ, ಕೈ ಇಟ್ಕೋಬೇಕು ನೀನು.
O P Q R S T
U
U
ಹೋಗ ನೀನು, ಹೇಳಲ್ಲ.
ಓ.
ಸಾಂಗ್ ಥರ ಹೇಳು. A B C D.
ಇರಪ್ಪ, ನಾನು ಹೇಳ್ತೀನಿ. ಮುಗ್ಲು ಅನ್ಕತ್ತ.
Oh my God.
A B C D E F G S. ಹಂಗೆ ಚಪ್ಪಾಳೆ ಹೊಡ್ಕೊಂಡೆ ಇರು.
ಚಪ್ಪಳಿ ಹೊಡಿತಾನೆ ಇರ್ಬೇಕು.
A B C D E F G S J K L M N O P Q R S T U V W Q U V W X Y Z.
Oh, super.
Good boy ನನ್ನ ಮಗ, ಗುಡ್ ಗುಡ್ ಗುಡ್.
ಎಸ್.
ಆಮೇಲೆ ನಿಮ್ಮ ಮ್ಯಾಮ್ ಏನೇನು ಹೇಳ್ಕೊಡ್ತಾರೆ ಸ್ಕೂಲಲ್ಲಿ?
ಜನವರಿ.
ಆಮೇಲೆ?
ಜನವರಿ.
ಜನವರಿ ಮಾತ್ರನೇ ಹೇಳ್ಕೊಡ್ತಾರೆ.
ಅವ್ರ ಮ್ಯಾಮ್ ಜನವರಿ ಮಾತ್ರ.
ಜನವರಿ ಒಂದು.